ದುಃಖದ ದಿನಗಳಲ್ಲಿ ಕಾಲ ಹಾಕುತ್ತಾ ಈಗ ಅಜಯನಿಗೆ ವಿವಾಹ ಮಾಡುವ ಯೋಜನೆ ಮಾಡಿದ್ದ. ಅಜಯನ ಬಗ್ಗೆ ಆಲೋಕನಿಗೆ ಎಷ್ಟೊಂದು ಪ್ರೀತಿ ಇದ್ದರೂ ಅಜಯ ಮಾತ್ರ ಎಂದೂ ತಂದೆಯ ಮುಂದೆ ತನ್ನ ಪ್ರೀತಿ ವ್ಯಕ್ತಪಡಿಸಿದವನಲ್ಲ. ಬೇಕು ಬೇಡಗಳಿಗೆ ಮಾತ್ರ ಮಾತುಗಳನ್ನಾಡುವ ಅಜಯ. ಆಲೋಕ ಮತ್ತು ಅಜಯರ ನಡುವೆ ವ್ಯವಹಾರಕ್ಕಾಗಿ ಬಳಸುವ ಮಾತುಗಳಾಗಿದ್ದವು. ಆದರೂ ಇವುಗಳನ್ನೆಲ್ಲ ಮನದಲ್ಲಿ ನುಂಗಿಕೊಂಡು ಅಜಯನೊಂದಿಗೆ ಸಹನೆಯಂತಿದ್ದ. ಒಮ್ಮೊಮ್ಮೆ ಇನ್ನೊಂದು ಮದುವೆಯಾಗುವುದೇ ಎಂದು ಆಲೋಕನಿಗೆ ಎನಿಸಿದರೂ ಚಂದ್ರಿಕಾಳ ಆತ್ಮಕ್ಕೆ ಮತ್ತು ಅಜಯನಿಗೆ ದ್ರೋಹ ಬಗೆದಂತೆ ಎಂದುಕೊಂಡ. ಈಗಾಗಲೇ ಚಂದ್ರಿಕಾಳು ಸಂಪಾದನೆ ಮಾಡಿದ ಅಪಾರ ಸಂಪತ್ತು ಮತ್ತು ಅಪಘಾತ ಜೀವ ವಿಮೆಯಿಂದಾಗಿ ಬಂದ ಕೋಟಿ ಕೋಟಿ ಹಣ, ಸಂಪಾದನೆ ಮಾಡಿದ ಹಣ ಎಲ್ಲವೂ ಯಾವುದಕ್ಕೆ ಎಂದು ಕೊಟ್ಟರೂ ಆಲೋಕ ತನ್ನ ಹೆಸರಿನಲ್ಲಿ ಮತ್ತು ಅಜಯನ ಹೆಸರಿನಲ್ಲಿ ಆ ಹಣ ಸೇರಿಸಿದನು. ಆಗಲೇ ಅಜಯನಿಗೆ 26 ವರ್ಷ. ಆಲೋಕ ಅಜಯನ ವಿವಾಹಕ್ಕೆ ವಿಚಾರ ಹರಿಸಿದಾಗ ಅಜಯನು ಸಮ್ಮತಿಸಿದ. ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಅಜಯ ತನಗೆ ಒಪ್ಪಿಗೆಯಾದ ಅದೇ ಕಂಪನಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ನಿಶಾಳಿಗೆ ಮಾರು ಹೋಗಿ ತನ್ನ ಮನದಾಳದ ಮಾತು ಆಲೋಕನ ಮುಂದಿಟ್ಟಾಗ ಮರುಮಾತಾಡದೆ ಆಲೋಕನು ಸಮ್ಮತಿ ಸೂಚಿಸಿ ವಿವಾಹ ನೆರವೇರಿಸಿದ. ಈಗ ಆಲೋಕನಿಗೆ ಕಿಂಚಿತ್ ನಿರಾಳ ಭಾವ ಉದಯಿಸಿತ್ತು. ಹೆಣ್ಣಿಲ್ಲದ ಮನೆ ಬಿಕೋ ಎನ್ನುವಾಗ ನಿಶಾ ಮನೆಗೆ ಬಂದ ಮೇಲೆ ಮಗ ಸೊಸೆಯರ ನಕ್ಕು ನಲಿಯುವ ಗಳಿಗೆಗಳ ಕಂಡು ಆಲೋಕ ಆನಂದಿಸಿದ. ಪ್ರಾರಂಭದಲ್ಲಿ ಮಾವನ ಬಗ್ಗೆ ಅತ್ಯಂತ ಕಾಳಜಿ ವಹಿಸಿ ಊಟ, ತಿಂಡಿ, ಬಟ್ಟೆ ಬರೆಗಳ ಬಗ್ಗೆ ಕಾಳಜಿ ವಹಿಸಿ ನಡೆದುಕೊಂಡರೂ ಬರುತ್ತಾ ಆಲೋಕನ ಬಗ್ಗೆ ಅಷ್ಟೇನೂ ಕಾಳಜಿ ವಹಿಸದೆ ಅಜಯನಿಗೆ ಪ್ರೇಮ ಪಾಶದಲ್ಲಿ ಸಿಲುಕಿಸಿ ಅಂಧನಾಗಿ ಮಾಡಿದ್ದಳು. ಆಲೋಕನಿಗೆ ಮೊದಮೊದಲು ನೆಮ್ಮದಿ ಎನಿಸಿದರೂ ಈಗ ಪದೇ ಪದೇ ಚಂದ್ರಿಕಾಳ ನೆನಪಾಗಿ ಜೀವನ ಏಕಾಂಗಿ ಎನಿಸತೊಡಗಿತ್ತು. ಆಲೋಕನ ಬದುಕು ಇನ್ನೂ ಬಹುದೂರಕ್ಕೆ ಚಾಚಿಕೊಂಡಿರುವುದರಿಂದ ತನ್ನ ಬಗ್ಗೆ ಏನಾದರೂ ಯೋಚಿಸಬೇಕೆಂದುಕೊಂಡನು. ಅದೊಂದು ರವಿವಾರ. ನಿಶಾ, ಅಜಯ ಮತ್ತು ಆಲೋಕ ತಿಂಡಿ ಟೀ ಮಾಡಿಕೊಂಡು ಚರ್ಚೆ ಮಾಡುತ್ತಾ ಕುಳಿತಿದ್ದರು. ಆಲೋಕ ಮಾತಿಗೆ ಪ್ರಸ್ತಾಪಿಸಿದ, ಅಜಯ, ನನ್ನದೊಂದು ವಿಚಾರ. ಅದೇನು? ಈಗ ಆಲೋಕ ಗಂಭೀರವಾಗಿ, ನಾನು ಇನ್ನೊಂದು ಮದುವೆಯಾಗುವುದಾಗಿ ಯೋಚಿಸುತ್ತಿರುವೆ. ಆಲೋಕನ ಮಾತು ಕೇಳುತ್ತಲೇ, ಅಪ್ಪಾಜಿ ಹೀಗೇಕೆ? ನಾವೇನು ನಿಮಗೆ ಕಡಿಮೆ ಮಾಡಿದ್ದೇವೆ ನುಡಿದನು. ನಿಶಾ ಎದ್ದು ಆಗಲೇ ಒಳ ಹೋದಳು. ಅಜಯನ ಅವಳ ಜೊತೆ ಎದ್ದು ಒಳ ಹೋದನು. ಆಲೋಕನು ಮಾತ್ರ ಬಹಳ ವೇಳೆ ಒಂಟಿಯಾಗಿ ಅಲ್ಲಿಯೇ ಕುಳಿತನು. ಮನೆಯಲ್ಲಿ ಗಂಭೀರ ವಾತಾವರಣ ಮೂಡಿತ್ತು. ಆಲೋಕನ ಮೊಗದಲ್ಲಿ ಎಂಥದ್ದೋ ಗಂಭೀರ, ಅಪರಾಧ ಮಾಡಿದಂತೆ ಸ್ಥಿತಿ ಕಾಡಿತು. ಮಧ್ಯಾಹ್ನ ರಾತ್ರಿಗಳೆಲ್ಲ ಯಾಂತ್ರಿಕವಾಗಿ ಉರುಳಿದವು. 2-3 ದಿನಗಳಿಂದಲೂ ನಿಶಾಯಾಗಲಿ ಅಜಯನಾಗಲಿ ಆಲೋಕನಿಗೆ ಮಾತನಾಡಿಸಲಿಲ್ಲ.
ಆಲೋಕನಿಗೆ ಯಾವುದನ್ನೂ ಮಾತನಾಡಲು ಸೂಚಿಸಲಿಲ್ಲ. ಈ ಎರಡೂ ದಿನವೂ ಆಲೋಕ ಮಾನಸಿಕ ಧೈರ್ಯ ಕಳೆದುಕೊಂಡಂತೆ ನಲುಗಿದ. ಅಂದು ರಾತ್ರಿ ಊಟ ಮುಗಿಸಿ ಆಲೋಕ ಹಾಸಿಗೆಯಲ್ಲಿ ಮಲಗಿಕೊಂಡವನು ಮುಂಜಾನೆ ಏಳಲೇ ಇಲ್ಲ. ಆಲೋಕ ಸಾವನ್ನಪ್ಪಿದ್ದು ತಿಳಿದು ನೆಂಟರಿಷ್ಟರು ಬಂದು ಅಂತ್ಯಕ್ರಿಯೆಗಳು ಮುಗಿಸಿ ಸಂಬಂಧಿಕರು ತೆರಳಿದರು. ಅದೊಂದು ದಿನ ಬೆಳಗ್ಗೆ ಮಾತ್ರ ಅಜಯ ಮತ್ತು ನಿಶಾ ಆಲೋಕನ ಬ್ಯಾಂಕ್ ಪಾಸ್ಬುಕ್, ಠೇವಣಿ ಪತ್ರಗಳನ್ನೆಲ್ಲ ಒಂದು ಕಡೆ ಸಂಗ್ರಹಿಸುತ್ತಾ ಒಬ್ಬರನ್ನೊಬ್ಬರು ನೋಡಿಕೊಂಡು ಮುಗುಳು ನಕ್ಕರು.